ಪೊನ್ನಂಪೇಟೆ ತಾಲೂಕಿನ ಕೆ ಬಾಡಗ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಕರಡಿಕಲ್ಲು ಅತ್ತೂರುಕೊಲ್ಲಿ ಹಾಡಿಯಲ್ಲಿ ಅರಣ್ಯ ಹಕ್ಕು ಕಾಯ್ದೆ ಪ್ರಕಾರ ವೈಯಕ್ತಿಕ ಹಕ್ಕು ಹಾಗೂ ಸಮುದಾಯ ಹಕ್ಕುಗಳಿಗಾಗಿ ಒತ್ತಾಯಿಸಿ ನಿರಂತರವಾಗಿ 4 ದಿನಗಳಿಂದ ಧರಣಿ ನಡೀತಾ ಇದೆ. ಆದಿವಾಸಿ ಸಮುದಾಯದ 52 ಕುಟುಂಬದ ಮಹಿಳೆಯರು, ಮಕ್ಕಳು ಹಾಗೂ ಪುರುಷರು ಉಳಿದುಕೊಳ್ಳಲು, ಅಡಿಗೆ ಮಾಡಲು ಹಾಗೂ ಇನ್ನಿತರ ದಿನಚರಿಯ ಉಪಯೋಗಕ್ಕೆ ತಾತ್ಕಾಲಿಕವಾಗಿ ನಿರ್ಮಿಸಿಕೊಂಡಿದ್ದ ಪ್ಲಾಸ್ಟಿಕ್ ಹೊದಿಕೆಯ ಗುಡಿಸಲುಗಳನ್ನು ಬುಧವಾರ ರಾತ್ರಿ ವೇಳೆ ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಏಕಾಏಕಿ ಧ್ವಂಸಗೊಳಿಸಿರುವುದು ಹಾಡಿ ಮಂದಿಯ ಆಕ್ರೋಶಕ್ಕೆ ಕಾರಣವಾಗಿದೆ.
ಯಾರು ಬಂದ್ರೆ ನೋಡ್ತಾರೆ. ಯಾರು ಯಾರು ಹಂಗೆ ಇರೋದು. ಯಾವ್ದೋ ದೊಡ್ಡ ಬಂದ್ರೆ ಇಲ್ಲೆಲ್ಲ ಯಾಕಪ್ಪ ಇದು ಮಾಡ್ರ ಗೊತ್ತಿಲ್ಲ.
ನಮ್ಮ ಆನ್ಸಿಸ್ಟರ್ ಲ್ಯಾಂಡ್ ನ ಇಲಾಖೆಗಳೇ ಕಬಳಿಸಿರುವಂತದ್ದು ಸರ್.
ನಮ್ಮ ಹಿರಿಯ ಅಧಿಕಾರಿಗಳು ಕ್ಲಿಯರ್ ಆಗಿ ಹೇಳಿದ್ದಾರೆ, ಇವಾಗ ಪೂಜೆ ಸ್ಥಳಕ್ಕೆ ಅಂತ ನೀವೇನು ಮೂರು ಜಾಗ ಕೇಳ್ಕೊಂಡಿದ್ರಿ, ಅದನ್ನ ಬಿಟ್ಟು ಏನು ಮಾಡಕ್ ಬಿಡಬೇಡಿ ಅಂತ ನಮಗೆ ನಮ್ಮ
ಹೇಳ್ತಾರೆ ಸರ್. ಯಾಕಂದ್ರೆ ಕನ್ಸರ್ವೇಷನ್ ಅಲ್ಲಿ ದೊಡ್ಡ ದೊಡ್ಡ ಲಾಬಿಗಳಿದೆ, ನನಗೆ ಚೆನ್ನಾಗಿ ಗೊತ್ತು.
ಅದು ನಮ್ಗೆ ಗೊತ್ತಿಲ್ಲ ಶಿವು, ನೀವೇನಾದ್ರು ಮಾಡ್ಕೊಳ್ಳಿ.
ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಿಮ್ಮ ಲಿಮಿಟ್ ಅಲ್ಲಿ ನಿಮ್ಮ ಅಧಿಕಾರ ಏನಿರುತ್ತೆ
ನಮ್ಮ ಅಧಿಕಾರಿಗಳು ನಾವು ಏನ್ ಹೇಳ್ತಾರೆ ಅದನ್ನ ನಾವು ಕೇಳ್ತಾ
ಅದನ್ನ ನೀವು ಪಾಲಿಸ್ತೀರ ಅಷ್ಟೇ ಸರ್. ನಮ್ಮ ಹಕ್ಕುಗಳನ್ನ ನಾವು ನಮ್ಮ ಅಹವಾಲುಗಳನ್ನ ನಾವು ಯಾರೊಟ್ಟಿಗೆ ಹೇಳ್ಕೊಳ್ಳೋಣ?
ಅಧಿಕಾರಿಗಳು ನಿಮ್ಮ ಹಕ್ಕು ಏನಿದೆ ಅದನ್ನ ನೀವು ಕಾನೂನು ಪ್ರಕಾರ ತಗೊಬೇಕು. ಈ ತರ ಎಲ್ಲ
ಇದು ಒಳ್ಳೆ ಸರಿ, ಎಲ್ಲದಕ್ಕೂ ಕಟ್ಲಿಕ್ಕೆ ಬಿಡಲ್ಲ, ಮುಟ್ಲಿಕ್ಕೆ ಬಿಡಲ್ಲ ಅಂತ ಹೇಳಿದ್ರೆ ಇದು ನಮ್ಮ ಬ್ರಿಟಿಷ್ ಅವರ ದೌರ್ಜನ್ಯ ಆದಂಗೆ ಆಗಲ್ವಾ ಇದು?
ದೌರ್ಜನ್ಯ ಅಲ್ಲ ಅದು, ನೀವು ಮಾಡ್ತಾ ಇರೋದು ಇವಾಗ ದೌರ್ಜನ್ಯ.
ನಾವು ದೌರ್ಜನ್ಯನ ಸರ್? ನಿಮ್ಮನ್ನ ಏನು ಹೊಡೆದ್ವಾ, ಬಡದ್ವಾ, ಬೈದ್ವಾ ಹೇಳಿ?
ಇದೆಲ್ಲ ಏನು?
ನಮ್ಮ ಆನ್ಸಿಸ್ಟರ್ ಲ್ಯಾಂಡ್ ಅಲ್ಲಿ ನಾವು ಇವತ್ತು ಬಂದು ಹಕ್ಕು ಸ್ಥಾಪನೆ ಮಾಡ್ಲಿಕ್ಕೆ ಆಗಿರುವಂತದ್ದು.
ಹಕ್ಕು
ಹಕ್ಕುಪತ್ರ ಕೇವಲ ಒಂದು ದಾಖಲೆ ಅಷ್ಟೇ ಸರ್. ಹಕ್ಕುಪತ್ರ ಇರುವಂತದ್ದು ಬರೀ ದಾಖಲೆ ಮಾತ್ರ. ಆದ್ರೆ ನಮಗೆ ಹಕ್ಕು ಎಷ್ಟೋ ತಲೆಮಾರುಗಳಿಂದ ಈ ಪ್ರದೇಶದಲ್ಲಿ ನಮ್ಮ ಹಕ್ಕುಗಳಿದೆ. ನಮ್ಮ ಹಕ್ಕುಗಳನ್ನ ಕಿತ್ತು ಹಾಕಿರುವಂತದ್ದು ತಮ್ಮ ಇಲಾಖೆ.
ನಾನು ಜಾಸ್ತಿ ಮಾತಾಡಕ್ ಹೋಗೋದಿಲ್ಲ. ನಾವು ಇಷ್ಟೇ ಮಾತಾಡ್ತಾ ಇರೋದು. ನಮ್ಗೇನು ಇನ್ಸ್ಟ್ರಕ್ಷನ್ಸ್ ಬಂದಿದೆ, ನಮ್ಗೇನು ನಮ್ಮ ಹಿರಿಯ ಅಧಿಕಾರಿಗಳು ನಿರ್ದೇಶನ ಕೊಟ್ಟಿದ್ದಾರೆ, ಅಷ್ಟೇ ನಾನು ಮಾತಾಡ್ತಾ ಇದ್ದೀನಿ. ಇವು ಹೊಸದಾಗಿ ನಾನೇನು ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ. ಅಲ್ಲಿ ನೀವು ಏನು ಮೂರು ದೇವಸ್ಥಾನದ ಹತ್ರ ಏನು ನೀವು ಇದು ಮಾಡ್ಕೊಂಡಿದ್ದೀರಾ, ಅಲ್ಲೇ ಇರಬೇಕು.
ಈಗ ಸಪೋಸ್ ಹೆಂಗಸರು ಕ್ವಾರ್ಟರ್ ಮಾಡ್ಕೊಂಡು ಅಲ್ಲೇ ಮತ್ತೆ ಜನ ಇಲ್ಲಿ ಇರ್ಬೇಕು. ಮತ್ತೆ ಸ್ವಲ್ಪ ಜನ ಇಲ್ಲಿ ಬೇಕು, ಬಾಕಿ ಜನ ಅಲ್ಲಿ ಮಾಡ್ಕೊಂಡು. ಅಲ್ಲೇ ಮಾಡ್ಕೊಂಡು. ಅಲ್ಲೇ ಸ್ವಲ್ಪ ಮಾಡ್ಕೊಂಡು. ಬಾಕಿ ಎಲ್ಲ ಇಲ್ಲಿ ಬೇಕು ಸ್ವಲ್ಪ. ಗಂಡಸರು ಮಕ್ಕಳು, ಹೆಂಗಸರು ಅಲ್ಲಿ ಮಾಡ್ಕೊಂಡು.
ನಾಗರಹೊಳೆ ಆದಿವಾಸಿ ಜಮ್ಮಪಳ್ಳಿ ಹಕ್ಕು ಸ್ಥಾಪನೆ ಸಮಿತಿಯ ಅಧ್ಯಕ್ಷರು. ನನ್ನ ಹೆಸರು ತಿಮ್ಮ ಜೇಕೆ ಅಂತೇಳಿ. ಇವತ್ತು ನಾವು ಕರಡಿಕಲ್ಲು ಅತ್ತೂರುಕೊಲ್ಲಿ ಹಾಡಿಯ ಹಕ್ಕು ಸ್ಥಾಪನೆ ಮಾಡಲು ನಮ್ಮ ಹಾದಿ ದೇವತೆ ಇವು ಸೂಚನೆ ಕೊಟ್ಟದರಿಂದ ಇಡೀ ಕುಟುಂಬಗಳು ಆ ಆದಿ ಸ್ಥಳಕ್ಕೆ ಬಂದು ಮೂರು ಗುಡಿಸಲುಗಳನ್ನು ನಿರ್ಮಿಸಿ, ಆ ಗುಡಿಸಲಿನಲ್ಲಿ ದೀಪಗಳನ್ನು ಹಚ್ಚಿ ಬೆಳಗಿಸಿ, ಇವತ್ತು ಅತ್ತೂರುಕೊಲ್ಲಿ ಹಾಡಿಯ ಹಕ್ಕುದಾರರು ಆ ಆದಿ ಸ್ಥಳದಲ್ಲೇ 5/5/2025ರ ದಿನದಿಂದ 8/5/2025ರವರೆಗೆ ನಾವು ಇಲ್ಲಿ ಸ್ಥಳ ಊರಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಮಕ್ಕಳು ಮತ್ತು ಮಹಿಳೆಯರು, ಪುರುಷರು ನಾವು ಇಲ್ಲಿ ಆ ಆದಿ ಸ್ಥಳದಲ್ಲಿ ಹಾಲಿ ವಾಸಾಗಿದ್ದೇವೆ. ಆ ಸಂದರ್ಭದಲ್ಲಿ ರಾತ್ರಿ ವೇಳೆಯಲ್ಲಿ ಮಕ್ಕಳ ಒಂದು ಆಶ್ರಯಕ್ಕಾಗಿ ಇವತ್ತು ಒಂದು ಶೆಡ್ಡನ್ನು ನಿರ್ಮಿಸಿದ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಇವತ್ತು ನೇರವಾಗಿ ಪ್ರವೇಶ ಮಾಡಿ ಆ ಶೆಡ್ಗಳನ್ನು ಕಡಿದು ಧ್ವಂಸ ಮಾಡಿದ್ದಾರೆ. ಅದಲ್ಲದೆ ಇವತ್ತು ಯಾವುದೇ ರೀತಿಯ ನಮ್ಮ ಪಂಚಾಯತ್ ಲೆವೆಲ್ ಇರುವಂಥ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸರಿಯಾದ ರೀತಿ ಗಮನಕ್ಕೆ ಹರಿದುಕೊಳ್ಳದೆ ನಮಗೆ ಹಕ್ಕುಗಳ ಬಗ್ಗೆ ಸ್ಥಾಪನೆ ಮಾಡಲು ಗಮನ ಹರಿಸದೆ ಇವತ್ತು ನಮ್ಮ ಹಕ್ಕುಗಳ ಮೇಲೆ ಹಕ್ಕು ಒಂದು ಉಲ್ಲಂಘನೆ ಆಗಿರುವ ರೀತಿಯಲ್ಲಿ ಇವತ್ತು ನಮ್ಮ ಶೋಷಣೆ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ, ಆಗ್ತಾ ಇದೆ. ಇದು ಆಗಬಾರ್ದು. ಮತ್ತು ನಮ್ಮ ಸರಿಯಾದ ರೀತಿಯಲ್ಲಿ ನಮ್ಮ ಹಕ್ಕುಗಳನ್ನು ಸೇರುವಂಗೆ ಅದು ಆಗಬೇಕು ಅನ್ನೋದನ್ನು ನೇರ ಕಂಠಕೋಶದಿಂದ ನಾವು ಹೇಳ್ತಾ ಇದ್ದೇವೆ. ಮತ್ತು ನಮ್ಮ ಹಕ್ಕುಗಳ ಬಗ್ಗೆ ಶೀಘ್ರವಾಗಿ ಪಂಚಾಯತ್ ಮಟ್ಟದ PDO, ಉಪವಿಭಾಗ ಮಟ್ಟದ ಸಮಿತಿ, ಜಿಲ್ಲಾ ಮಟ್ಟ ಸಮಿತಿಗಳು ಇದನ್ನು ಮನಗಂಡು ಶೀಘ್ರದಲ್ಲಿ ಅದನ್ನ ಇತ್ಯರ್ಥಪಡಿಸದಿದ್ದಲ್ಲಿ ಇವತ್ತು ನಾವು ನಿರಂತರವಾಗಿ ನಮ್ಮ ಹಕ್ಕುಗಳನ್ನು ಸ್ಥಾಪನೆ ಮಾಡೋದು ಇಳಿದಿದ್ದೇವೆ. ಇಲ್ಲೇ ನಿರಂತರವಾಗಿ ನಾವು ಆಲಿವಾಸ ಆಗಿರ್ತೀವಿ, ನಮ್ಮ ಹಕ್ಕನ್ನು ಪಡಿತೀವಿ ಅನ್ನೋದನ್ನು ಎರಡು ನಾವು ನೇರವಾಗಿ ನಮ್ಮ ಕಂಠಕೋಶದಿಂದ ಹೇಳ್ತಾ ಇದ್ದೇವೆ. ಇನ್ನು ಹೆಚ್ಚು ಜವಾಬ್ದಾರಿ ನಮ್ಮ ಇಲಾಖೆಗೆ ಜವಾಬ್ದಾರಿ ಇರೋದ್ರಿಂದ ಇದನ್ನು ಹೆಚ್ಚು ಜವಾಬ್ದಾರಿ ವಹಿಸ್ಕೊಂಡು ಇದನ್ನ ಇತ್ಯರ್ಥ ಪಡುವಂಥ ಕೆಲಸ ಮಾಡಬೇಕು ಅನ್ನೋದನ್ನು ನೇರ ಹೇಳ್ತಾ ಇದ್ದೀವಿ.
ಅಲ್ಲದೆ ಗುರುವಾರ ನಾಣಚಿ ಗದ್ದೆ ಹಾಡಿಯ ನಾಗರಹೊಳೆ ಮುಖ್ಯದ್ವಾರದ ಬಳಿ ಹಕ್ಕು ಸ್ಥಾಪನಾ ಹೋರಾಟಕ್ಕೆ ಬೆಂಬಲ ಸೂಚಿಸಲು ವಿವಿಧ ಹಾಡಿಗಳಿಂದ ಆಗಮಿಸುತ್ತಾ ಇದ್ದ ಜನರನ್ನ ತಡೆಯಲು ಸಾರ್ವಜನಿಕ ರಸ್ತೆಯಲ್ಲಿ ಬ್ಯಾರಿಕೇಡ್ ಅಳವಡಿಸಲಾಗಿದೆ. ಹಕ್ಕು ಸ್ಥಾಪನಾ ಹೋರಾಟಕ್ಕೆ ಬೆಂಬಲ ಸೂಚಿಸದಂತೆ ತಡೆ ಹಿಡಿಯಲಾಗ್ತಾ ಇದೆ. ನಾಗರಹೊಳೆ RFO ಅನನ್ಯಕುಮಾರ್ ಅವರು ಕೊಡಗು ಚಾನೆಲ್ನೊಂದಿಗೆ ಮಾತನಾಡಿ, ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶದ ನಾಗರಹೊಳೆ ವನ್ಯಜೀವಿ ಅರಣ್ಯ ಪ್ರದೇಶದ ಅತ್ತೂರುಕೊಲ್ಲಿ ಎಂಬ ಅರಣ್ಯ ವ್ಯಾಪ್ತಿಯಲ್ಲಿ ಆದಿವಾಸಿ ಜನರು ಕಳೆದ 3 ದಿನಗಳಿಂದ ಮೊಕ್ಕಾಂ ಹೂಡಿದ್ದು, ನಮಗೆ ವೈಯಕ್ತಿಕ ಹಕ್ಕುಗಳನ್ನು ನೀಡುವವರೆಗೂ ಸ್ಥಳ ಬಿಟ್ಟು ತೆರಳುವುದಿಲ್ಲ ಎಂದಿದ್ದಾರೆ. 2011ರಿಂದಲೂ ಈ ಸಮಸ್ಯೆ ಇದ್ದು, ಆ ಸಂದರ್ಭದಲ್ಲಿ ಹಾಕಿದ ಅರ್ಜಿಗಳನ್ನು ವಜಾ ಮಾಡಲಾಗಿದೆ. ಈ ಪ್ರಕ್ರಿಯೆ ನಡೀತಾ ಇದ್ದು, ಇದಕ್ಕೂ ಮೊದಲೇ ಆದಿವಾಸಿ ಜನರು ಸ್ಥಳಕ್ಕೆ ತೆರಳಿ ಮೊಕ್ಕಾಂ ಹೂಡಿದ್ದಾರೆ. ಈ ಮಧ್ಯೆ ಸುಪ್ರೀಂ ಕೋರ್ಟ್ನಲ್ಲಿ ಕರ್ನಾಟಕ ಸರ್ಕಾರ ಮತ್ತು ಕರ್ನಾಟಕ ಅರಣ್ಯ ಇಲಾಖೆ ಜಂಟಿಯಾಗಿ 2 ಅರ್ಜಿಗಳನ್ನು ದಾಖಲಿಸಿದ್ದಾರೆ. ಅದರಲ್ಲಿ ಕೆಲವು ಪ್ರದೇಶಗಳನ್ನು ಸರ್ವೆ ಮಾಡಿ ಅರಣ್ಯ ಹಕ್ಕುಗಳನ್ನು ನೀಡ್ತಾ ಇದ್ದು, ಅದನ್ನು ನಿಲ್ಲಿಸಬೇಕು. ಹಾಗೆ ಜುಲೈ 21ನೇ ತಾರೀಕಿನವರೆಗೂ ಮೀಸಲು ಅರಣ್ಯ ವ್ಯಾಪ್ತಿಯಲ್ಲಿ ಯಾವುದೇ ಚಟುವಟಿಕೆ ನಡೆಸಬಾರದು, ನಿವೇಶನ ನೀಡುವ ಯಾವುದೇ ಸರ್ವೆ ಮತ್ತು ಸಭೆಗಳನ್ನು ನಡೆಸಬಾರದು ಅಂತ ಆದೇಶ ಹೊರಡಿಸಿದ್ದಾರೆ. ಎಲ್ಲ ವಿಚಾರಗಳನ್ನು ಒಳಗೊಂಡ ಕರಡು ಪ್ರತಿಯನ್ನ ಆದಿವಾಸಿ ಜನಾಂಗಕ್ಕೆ ಮನವರಿಕೆ ಮಾಡಿ ಪ್ರತಿಯನ್ನ ತಲುಪಿಸುವ ಕೆಲಸ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ಆದಿವಾಸಿ ಜನಾಂಗದವರು ಅವರ ಮುಖಂಡರೊಂದಿಗೆ ಹಾಗೂ ವಕೀಲರೊಂದಿಗೆ ಚರ್ಚೆ ನಡೆಸಿ ಮುಂದಿನ ಕ್ರಮ ಕೈಗೊಳ್ಳುತ್ತೇವೆ ಎಂದರು.
ಸೊ ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶದ ನಾಗರಹೊಳೆ ವನ್ಯಜೀವಿ ವಲಯ ವ್ಯಾಪ್ತಿಯಲ್ಲಿ ಅತ್ತೂರುಕೊಲ್ಲಿ ಅರಣ್ಯ ಪ್ರದೇಶ ಇರುತ್ತೆ. ಅಲ್ಲಿ ದಿನಾಂಕ 5ನೇ ತಾರೀಕಿಂದ ಸುಮಾರು ಒಂದು 100ರಿಂದ 150 ಆದಿವಾಸಿ ಜನರು ನಮಗೆ ವೈಯಕ್ತಿಕ ಅರಣ್ಯ ಹಕ್ಕು ಕಾಯ್ದೆಯಡಿ ವೈಯಕ್ತಿಕ ಹಕ್ಕುಗಳನ್ನ ನೀಡಬೇಕು, ಅಲ್ಲಿವರೆಗೂ ನಾವು ಸ್ಥಳ ಬಿಟ್ಟು ತೆರಳೋದಿಲ್ಲ ಅಂತ ಮೊಕ್ಕಾಂ ಹೂಡಿರ್ತಾರೆ. ಸೊ ಈ ಪರ್ಟಿಕ್ಯುಲರ್ ಇಶ್ಯೂ 2011ರಿಂದ ಕೂಡ ಇರ್ತದೆ. ಅದೇ ಜನರು ಹಿಂದೆ 2011ರಲ್ಲಿ ಅರ್ಜಿ ಹಾಕೊಂಡಿದ್ರು. ಆ ಅರ್ಜಿಗಳು SDLC ಸಮಿತಿಯಲ್ಲಿ ರಿಜೆಕ್ಟ್ ಆಗಿತ್ತು. 2019ರಲ್ಲಿ ಮಾನ್ಯ ಸುಪ್ರೀಂ ಕೋರ್ಟು ರಿಜೆಕ್ಟೆಡ್ ಕ್ಲೈಮ್ಸ್ಗಳನ್ನ ರೀವೆರಿಫಿಕೇಷನ್ ಮಾಡಬೇಕು ಅಂತ ಒಂದು ಆದೇಶ ಮಾಡಿರ್ತದೆ. ಅದರ ಆದೇಶದನ್ವಯ ಈಗ ರಿವೆರಿಫಿಕೇಷನ್ ಪ್ರೋಸೆಸ್ ಆಗಿ ನಡೀತಾ ಇರುತ್ತೆ, ಚಾಲ್ತಿಲಿದೆ. ಬಟ್ ಆದರೆ 5 ವರ್ಷ ಆಗಿದೆ, ಇನ್ನೂ ನಮಗೆ ಡಿಲೇ ಆಗ್ತದೆ, ಇನ್ನೂ ನಮಗೆ ಯಾವುದೇ ರೀತಿ ಹಕ್ಕುಗಳನ್ನ ನೀಡಿರೋದಿಲ್ಲ. ನಾವು ನೀಡೋವರೆಗೂ ನಾವು ಸ್ಥಳ ಬಿಟ್ಟು ತೆರಳೋದಿಲ್ಲ ಅಂತ ಅವರು ಈಗ ಹೋಗಿ ಅಲ್ಲಿ ಮೊಕ್ಕಾಂ ಹೂಡಿದ್ದಾರೆ. ಸೊ ಈ ಮಧ್ಯೆ ಮಾನ್ಯ ಸುಪ್ರೀಂ ಕೋರ್ಟ್ನಲ್ಲಿ ಕರ್ನಾಟಕ ಸರ್ಕಾರ ಮತ್ತು ಕರ್ನಾಟಕ ಅರಣ್ಯ ಇಲಾಖೆ ವಿರುದ್ಧ 2 ಅರ್ಜಿಗಳು ದಾಖಲಾಗಿದೆ. ಸೊ ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಕೋರ್ ಏರಿಯಾದಲ್ಲಿ ಅಲ್ಲಿ ವಾಸ ಇಲ್ಲ, ಹ್ಯಾಬಿಟೇಷನ್ ಇಲ್ಲ ಅಂತ ಕಡೆ ಫಾರೆಸ್ಟ್ ರೈಟ್ಸ್ ಆ್ಯಕ್ಟ್ನ ಕೊಡಲಿಕ್ಕೆ ಸರ್ವೆ ಮಾಡ್ತಾ ಇದ್ದಾರೆ, SDLC ಸಮಿತಿ ಸಭೆಗಳನ್ನ ಮಾಡ್ತಾ ಇದ್ದಾರೆ, ಇದಕ್ಕೆ ತಡೆಯಾಜ್ಞೆ ನೀಡಬೇಕು ಅಂತ ಒಂದು ಅರ್ಜಿಗಳು ದಾಖಲಾಗಿರ್ತದೆ. ಈ ಅರ್ಜಿಗಳ ವಿಚಾರಣೆ ನಡೆಸಿ ಸುಪ್ರೀಂ ಕೋರ್ಟ್ ಅವರು ಆದೇಶ ನೀಡಿ ಜುಲೈ 25ರವರೆಗೂ ಕೂಡ ಯಾವುದೇ ರೀತಿ ಹೊಸದಾಗಿ ಅರಣ್ಯ ಹಕ್ಕು ಕಾಯ್ದೆಗೆ ಸಂಬಂಧಪಟ್ಟಂಗೆ ಯಾವುದೇ ರೀತಿ ಚಟುವಟಿಕೆಗಳನ್ನಾಗಲಿ ಜಂಟಿ ಸರ್ವೆಗಳನ್ನಾಗಲಿ ಮಾಡಬಾರ್ದು ಅಂತ ಆದೇಶ ಮಾಡಿರ್ತದೆ. ಸೊ ಈ ಆದೇಶದ ಪ್ರತಿಗಳನ್ನ ನಾವು ಆದಿವಾಸಿ ಜನರಿಗೆ ಕೊಟ್ಟು ಅವರಿಗೆ ಈ ಆದೇಶದ ಬಗ್ಗೆ ಕಂಪ್ಲೀಟ್ ಮನವರಿಕೆ ಮಾಡಿ ನಿಮ್ಮ ಸಂಘಟನೆಗಳು ಆದಿವಾಸಿ ಮುಖಂಡರ ಜೊತೆ ಚರ್ಚೆ ಮಾಡಿ ಮುಂದಿನ ನಿರ್ಧಾರ ತಗೋಬೇಕು ಅಂತ ಹೇಳಿ ಮನವರಿಕೆ ಮಾಡಿ ಈಗ ಬಂದಿರ್ತೀವಿ.
ನಾಗರಹೊಳೆ ಜಂಬ ಹಕ್ಕು ಸ್ಥಾಪನಾ ಸಮಿತಿ ಅಧ್ಯಕ್ಷ ಜೆಕೆ ತಿಮ್ಮ ಮಾತನಾಡಿ, ಕರಡಿಹಲ್ಲು ಅತ್ತೂರುಕೊಲ್ಲಿ ಹಾಡಿಯ ಹಕ್ಕು ಸ್ಥಾಪನೆ ಮಾಡಲು ಅಧಿದೇವತೆ ಸೂಚನೆ ನೀಡಿದ್ದರಿಂದ 52 ಕುಟುಂಬಗಳು ಮೂಲಸ್ಥಾನಕ್ಕೆ ಬಂದು ದೇವತೆಗಳಿಗೆ 3 ಸ್ಥಾನಗಳನ್ನು ನಿರ್ಮಿಸಿ ಆ ಗುಡಿಸಲಿನಲ್ಲಿ ದೀಪ ಬೆಳಗಿಸಿ ಅತ್ತೂರುಕೊಲ್ಲಿ ಹಾಡಿಯ ನಿವಾಸಿಗಳು ಆದಿ ಸ್ಥಳದಲ್ಲಿಯೇ 4 ದಿನಗಳಿಂದ ತಳವೂರಿದ್ದೇವೆ. ರಾತ್ರಿ ವೇಳೆಯಲ್ಲಿ ಅರಣ್ಯಾಧಿಕಾರಿಗಳು ಮಕ್ಕಳಿಗಾಗಿ ನಿರ್ಮಿಸಿದ್ದ ಗುಡಿಸಲುಗಳನ್ನು ಕಡಿದು ಧ್ವಂಸ ಮಾಡಿದ್ದಾರೆ. ಈ ರೀತಿಯಾಗಿದ್ದರೂ ಪಂಚಾಯಿತಿ ವ್ಯಾಪ್ತಿಯ ಹಾಗೂ ತಾಲೂಕು ಮಟ್ಟದ ಯಾವುದೇ ಅಧಿಕಾರಿಗಳು ಹಕ್ಕು ಸ್ಥಾಪನೆ ಬಗ್ಗೆ ಗಮನವಹಿಸದೆ ನಿರ್ಲಕ್ಷ್ಯ ತೋರಿದ್ದಾರೆ. ನಮ್ಮ ಹಕ್ಕುಗಳ ಬಗ್ಗೆ ಪಂಚಾಯಿತಿ ಮಟ್ಟದಲ್ಲಿ ಪಿಡಿಒ, ಉಪವಿಭಾಗ ಸಮಿತಿ ಹಾಗೂ ಜಿಲ್ಲಾ ಮಟ್ಟದ ಸಮಿತಿಗಳು ಗಮನಹರಿಸಿ ಶೀಘ್ರ ಪರಿಹಾರ ನೀಡದಿದ್ದಲ್ಲಿ ನಮ್ಮ ಹಕ್ಕುಗಳನ್ನು ಸ್ಥಾಪಿಸಲು ನಿರಂತರವಾಗಿ ಹೋರಾಟ ನಡೆಸುವುದಾಗಿ ಹೇಳಿದರು.
ಏನು ನಾಗರಹೊಳೆ ಆದಿವಾಸಿ ಜಮ್ಮಪಾಳೆ ಹಕ್ಕು ಸ್ಥಾಪನಾ ಸಮಿತಿ ಮತ್ತು ಕರಡಿಕಲ್ ಅತ್ತೂರುಕೊಲ್ಲಿ ಹಾಡಿಯ ಗ್ರಾಮ ಸಭೆಯ ಒಂದು ಸಮ್ಮುಖದಲ್ಲಿ ನಡೀತಾ ಇರುವಂಥ ಈ ನಾಲ್ಕನೇ ದಿನದ ಹಕ್ಕು ಸ್ಥಾಪನಾ ಒಂದು ದಿನ ಏನಿದೆ, ಇವತ್ತು ಬೆಳಗ್ಗೆ ನಾನಾ ಹಾಡಿಗಳಿಂದ ನಮ್ಮ ಈ ಒಂದು ಹಕ್ಕು ಸ್ಥಾಪನಾ ಹೋರಾಟಕ್ಕೆ ಒಂದು ಭಾಗವಹಿಸಲಿಕ್ಕೆ HD ಕೋಟೆ ಹಾಗೂ ಪಿರಿಯಾಪಟ್ಟಣ ಹಾಗೆ ಅಕ್ಕಪಕ್ಕದ ಹಾಡಿಗಳು, ನಮ್ಮ ನಾಗರಹೊಳೆ ಗದ್ದೆ ಹಾಡಿ ಮತ್ತು ನಾಣಿಚಿ ಗದ್ದೆ ಹಾಡಿ, ಈ ಥರದ ಅನೇಕ ಹಾಡಿಗಳಿಂದನೂ ಸಹಿತ ಬಂದು ಭಾಗವಹಿಸಲಿಕ್ಕೆ ಬಂದರು. ಆದರೆ ಯಾವುದೋ ಮೇಲಧಿಕಾರಿಗಳ ಸೂಚನೆ ಅಂತ ಹೇಳಿ ಪಬ್ಲಿಕ್ ರಸ್ತೆಯಲ್ಲಿ ಬ್ಯಾರಿಕೇಡ್ಗಳನ್ನ ಅಳವಡಿಸಿ ಅವರನ್ನು ಅಲ್ಲೇ ತಡೆದು ನಿಲ್ಲಿಸಿ ನಮ್ಮ ಈ ಹಕ್ಕು ಸ್ಥಾಪನೆ ಒಂದು ಹೋರಾಟಕ್ಕೆ ಬೆಂಬಲ ಸೂಚಿಸದಂತೆ ತಡೆ ಹಿಡಿದಿದ್ದಾರೆ. ಮತ್ತು ಈ ಒಂದು ತಡೆ ಹಿಡಿದ ನಂತರದಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ACF ಅನನ್ಯ ಕುಮಾರ್ ಅವರು ಮತ್ತು ಅವರ RFO ಇವರು ಮತ್ತು ಕುಟ್ಟ ಪೊಲೀಸ್ ವೃತ್ತ ನಿರೀಕ್ಷಕರು ಸಮ್ಮುಖದಲ್ಲಿ ಬಂದಿದ್ದರು. ಅದಲ್ಲದೆ ಬೇರೆ ಇನ್ಯಾವುದೇ ಉನ್ನತ ಅಧಿಕಾರಿಗಳಾಗಿರಲಿ, ಉನ್ನತ ಪ್ರತಿನಿಧಿಗಳಾಗಿರಲಿ, ನಮ್ಮ ಇಲಾಖೆಯ ITDP ಅಧಿಕಾರಿಗಳಾಗಿರಲಿ, ಯಾರೂ ಸಹಿತ ಭೇಟಿ ನೀಡಿಲ್ಲ. ಅವರು ಬಂದು ಒಂದು BK Singh ಅನ್ನೋರು ಏನಿದ್ದಾರೆ, ನಿವೃತ್ತ PCCF ಆಗಿರೋಂಥವ್ರು, ಅವರು ಈ ನಾಗರಹೊಳೆಯಲ್ಲಿ ನಡೀತಾ ಇರುವಂಥ ಸರ್ವೆ ಕಾರ್ಯಗಳು ಮತ್ತು ಹಕ್ಕುಗಳ ನಿರ್ಧಾರಣೆಯ ವಿಚಾರದಲ್ಲಿ ಸುಪ್ರೀಂ ಕೋರ್ಟಿಗೆ ಒಂದು ರಿಟ್ ಪಿಟಿಷನನ್ನು ಅವರು ಹಾಕಿದ್ದಾರೆ. ಆ ಪಿಟಿಷನನ್ನು ನಮಗೆ ತಂದು ತಲುಪಿಸಿದ್ದಾರೆ. ಈ ಥರ ಅವರು ಅಬ್ಜೆಕ್ಷನ್ ಹಾಕಿದ್ದಾರೆ ಮತ್ತು ಅದಕ್ಕೆ ನೀವು ಕಾಲಮಿತಿಯಲ್ಲಿ ಇರಬೇಕಂತ ಹೇಳಿ. ನಾವು ಸಲ್ಲಿಸಿರುವಂಥದ್ದು ಯಾವುದೇ ಒಂದು ಸುಪ್ರೀಂ ಕೋರ್ಟ್ ಆದೇಶದ ಅನುಗುಣವಾಗಿಯೇ ಇರುವಂಥದ್ದಾಗಿದ್ದು, 2006ರ ಅರಣ್ಯ ಹಕ್ಕು ಕಾಯ್ದೆಯ ನಿಯಮಗಳಲ್ಲಿನ ಹಕ್ಕುಗಳು ನಾವು ಅದನ್ನೇ ಸಹಿತ ಕೇಳುತ್ತಾ ಇರುವಂಥದ್ದು. ಆದರೆ ಇವರು ಮಧ್ಯಂತರದಲ್ಲಿ ಈ ಥರ ನೀಡಿರುವಂಥ ಒಂದು ಪಿಟಿಷನನ್ನು ನಾವು ಸಹಿತ ನ್ಯಾಯಾಲಯದಲ್ಲಿ ಸೂಕ್ತ ನಮ್ಮ ವಕೀಲರುಗಳ ಜೊತೆಗೆ ಚರ್ಚಿಸಿ ಮತ್ತು ನಮ್ಮ ಗ್ರಾಮ ಸಭೆಗಳಲ್ಲೂ ಸಹಿತ ನಾವು ಅದನ್ನು ನಿರ್ಣಯಿಸಿ ಅವರ ಒಂದು ಈ ಕೋರ್ಟಿನ ಏನು ಪಿಟಿಷನ್ ಹಾಕಿದ್ದಾರೆ ಅದನ್ನು ಚಾಲೆಂಜ್ ಮಾಡುವಂಥ ಒಂದು ನಿರ್ಧಾರಕ್ಕೂ ಸಹಿತ ನಾವು ಮುಂದೆ ಕ್ರಮ ಕೈಗೊಳ್ತಾ ಇದ್ದೀವಿ ಸಮಿತಿ ನಮ್ಮ ನಾಗರಹೊಳೆ ಆದಿವಾಸಿ ಜಮಾಪಾಳೆ ಹಕ್ಕು ಸ್ಥಾಪನಾ ವತಿಯಿಂದ. ಹಾಗೆಯೇ ಈ ಒಂದು ಹಕ್ಕುಗಳ ವಿಚಾರದಲ್ಲಿ ಮಾನ್ಯ ಈಶ್ವರ ಖಂಡ್ರೆ ಅರಣ್ಯ ಸಚಿವರು ಪತ್ರಗಳನ್ನು ಸಹಿತ ಬರೆದಿದ್ದಾರೆ. ಅರಣ್ಯ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳ ರವರಿಗೆ ಬರೆದಿದ್ದಾರೆ. ಈ ಹಾಡಿಗಳು ಈ ಹಿಂದೆಯೇ ಈ ಅರ್ಜಿಗಳು ವಜಾ ಆಗಿತ್ತು. ಮತ್ತೇನೋ ಇದನ್ನು ಯಾರೋ ಕುಮ್ಮಕ್ಕು ಕೊಟ್ಟು ಈ ಒಂದು ಹಕ್ಕುಗಳ ವಿಚಾರದಲ್ಲಿ ತಪ್ಪು ಪತ್ರಿಕಾ ವರದಿಗಳು, ಮಾಧ್ಯಮದ ವರದಿಗಳು ಬರ್ತಾ ಇದೆ ಅನ್ನೋದನ್ನು ಉಲ್ಲೇಖಿಸಿ ಪತ್ರ ಬರೆದಿದ್ದಾರೆ. ಆದರೆ ನಾವು ಕೇವಲ ಬರೀ ಇದನ್ನು 2006ರ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಕೇಳ್ತಾ ಇಲ್ಲ. ಈ ಒಂದು ಅತ್ತೂರುಕೊಲ್ಲಿ ಅನ್ನೋದು ಏನಿದೆ, ಇದು ನಮ್ಮ ಪೂರ್ವಿಕರ ನೆಲೆ, ಪೂರ್ವಿಕರ ವಾಸಸ್ಥಾನ ಆಗಿತ್ತು. ಈ ನೆಲೆಯನ್ನು ತಮ್ಮ ಇಲಾಖೆಯ ಯೋಜನೆಗಳಿಗೆ, ಅರಣ್ಯ ಇಲಾಖೆಯ ವನ್ಯಜೀವಿ ರಕ್ಷಣೆ ಮತ್ತು ಕಾಡಿನ ರಕ್ಷಣೆ ಹೆಸರಿನಲ್ಲಿ ಹುಲಿ ಯೋಜನೆಗಳಿಗೆ ಬಳಸುವ ಒಂದು ಸಂದರ್ಭದಲ್ಲಿ ನಮ್ಮ ಮೂಲ ನೆಲ ಏನಿದೆ, ಮೂಲ ನೆಲೆ ಏನಿದೆ, ಅದನ್ನು ಕಳೆದುಕೊಂಡಿರುವಂಥದ್ದು. ಈ ಒಂದು ವಿಚಾರದಲ್ಲಿ, ನಮ್ಮ ಈ ಒಂದು ಹಕ್ಕುಗಳ ವಿಚಾರದಲ್ಲಿ ನಮ್ಮ ಮೂಲ ನೆಲೆ ಏನಿದೆ ಅಲ್ಲಿ ನಾವು ಬಂದು ನೆಲೆಸಿರುವಂಥದ್ದು ಎರಡು ಮಾತಿಲ್ಲ. ನಮ್ಮ ಹಕ್ಕುವಿನ ಪ್ರದೇಶ ಅದಕ್ಕಾಗಿ 2006ರ ಅರಣ್ಯ ಹಕ್ಕು ಕಾಯ್ದೆ ನೀತಿ ನಿಯಮಗಳಲ್ಲಿ ಅವರ ಹಕ್ಕುಗಳನ್ನು ಮನ್ನಣೆ ಮಾಡಿ ಕೊಡಲಿಕ್ಕೆ ತಿಳಿಸಿರುವಂಥದ್ದು ಅನ್ನೋದನ್ನು ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಮತ್ತು ಯಾವುದೇ ರೀತಿಯಾದಂತಹ ಈ ಒಂದು ಹಕ್ಕುಗಳ ವಿಚಾರದಲ್ಲಿ ಮತ್ತು ಹಾಗೆ ನಮ್ಮ ನೆಲೆಸು ಪ್ರದೇಶದಲ್ಲಿ ನಾವು ವಾಸ ಇರುವಂಥ ಈ ಒಂದು ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಸರ್ಕಾರಗಳು ಮತ್ತು ಜನಪ್ರತಿನಿಧಿಗಳು ಯಾವುದೇ ಒಂದು ಪ್ರಯತ್ನ ನಡೆಸಿದರೂ ಸಹಿತ ನಮ್ಮ ಮೂಲ ನೆಲೆಯಿಂದ ನಾವು ಯಾವುದೇ ಕಾರಣಕ್ಕೂ ಬಿಟ್ಟು ಕದಲೋದಿಲ್ಲ. ನಮ್ಮ ಈ ಒಂದು ನಿರ್ಧಾರದಲ್ಲಿ 52 ಕುಟುಂಬಗಳೇನಿದ್ದೀವಿ, ನಾವು 52 ಕುಟುಂಬಗಳನ್ನು ಬದುಕಿದ್ರೆ ಇದೇ ನೆಲೆಯಲ್ಲಿ ಬದುಕ್ತೀವಿ, ಸತ್ರು ಸಹಿತ ಇದೇ ನೆಲೆಯಲ್ಲಿ ಸಾಯುವಂಥದಕ್ಕೂ ತಯಾರಾಗಿದ್ದೀವಿ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ನೇರವಾಗಿ ಹೇಳ್ತೀವಿ. ಆಳುವ ಸರ್ಕಾರಗಳು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಈ ನೆಲದ ಮೂಲ ನಿವಾಸಿಗಳಿಗೆ ನಮ್ಮ ಮೂಲ ನೆಲೆಯಲ್ಲಿ, ನಮ್ಮ ಪೂರ್ವಿಕರ ನೆಲೆಯಲ್ಲಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ದ್ರೋಹ ಇನ್ಯಾವುದೇ ಇಲ್ಲ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಕಂಠಘೋಷದಿಂದ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಈ ಆಳುವ ಸರ್ಕಾರಗಳೇನಿದ್ದಾವೆ ನಮ್ಮ ರಕ್ಷಣೆಗೆ ನಿಲ್ಲಬೇಕು. ಆದಿವಾಸಿಗಳ ಮೂಲ ನೆಲೆಯಲ್ಲಿ ಅವರನ್ನು ಸ್ವಚ್ಛಂದವಾದಂಥ ಬದುಕು, ಅವರ ಸಂಸ್ಕೃತಿ, ಸಂಪ್ರದಾಯ, ಆಚಾರ ವಿಚಾರಗಳನ್ನು ಒಳಗೊಂಡಂತೆ, ಅವರನ್ನು ಒಳಗೊಂಡಂತೆ ಅವರ ಪಾರಂಪರಿಕ ಜ್ಞಾನದಿಂದ ಕಾಡನ್ನು ರಕ್ಷಣೆ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟು ಅವರ ಹಕ್ಕುಗಳನ್ನು ಮನ್ನಣೆ ಮಾಡುವ ವಿಷಯದಲ್ಲಿ ಯಾವುದೇ ರೀತಿಯಾದಂಥ ಉಚ್ಚ ನ್ಯಾಯಾಲಯ ಆಗಿರ್ಬೋದು, ಸರ್ವೋಚ್ಚ ನ್ಯಾಯಾಲಯಗಳಾಗಿರ್ಬೋದು, ಅವರ ಪರವಾಗಿ ಬೆನ್ನೆಲುಬಾಗಿ ನಿಲ್ಲಬೇಕು ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ನೇರವಾಗಿ ನಾನು ಹೇಳ್ತಾ, ನಮ್ಮ ಈ ಒಂದು ಪ್ರತಿಭಟನೆಯನ್ನು ನಿರಂತರವಾಗಿ ನಾವು ಈ ಪ್ರದೇಶದಿಂದ ಕದಲದೆ ನಾವು ಮುಂದುವರಿಸ್ತಾ ಇದ್ದೀವಿ. ಯಾವುದೇ ಒಂದು ಸಂದರ್ಭದಲ್ಲಿ ನಮ್ಮನ್ನು ಇಲ್ಲಿಂದ ಅರಣ್ಯ ಇಲಾಖೆಯ ಯಾವುದೇ ದಳಗಳು, STPF ಆಗಿರಬಹುದು, ETF ಆಗಿರಬಹುದು, ಮತ್ತು ಹಾಗೆಯೇ ಅವರ ಅರಣ್ಯ ಪಡೆಗಳಾಗಿರ್ಬೋದು, ಹಾಗೆಯೇ ಪೊಲೀಸ್ ಇಲಾಖೆಯನ್ನು ಬಳಸಿ ನಮ್ಮನ್ನು ಇಲ್ಲಿಂದ ಒಕ್ಕಲೆಬ್ಬಿಸಲಿಕ್ಕೆ ಪ್ರಯತ್ನ ಮಾಡಿದ್ರೆ, ನಮ್ಮನ್ನು ಒಕ್ಕಲೆಬ್ಬಿಸಿದ್ರೆ ಅದು ಎಲ್ಲ ಕಾರಣಕ್ಕೂ ಏನೇ ನಡೆದರೂ ಇಲ್ಲಿ ಎಲ್ಲದಕ್ಕೂ ಸಹಿತ ಇಲ್ಲಿನ ಕೊಡಗು ಜಿಲ್ಲೆಯ ಜಿಲ್ಲಾಡಳಿತ ಮತ್ತು ಹಾಗೂ ತಾಲೂಕಾಡಳಿತ ಹಾಗೂ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರವೇ ಇದಕ್ಕೆ ನೇರ ಹೊಣೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ನಾಗರಹೊಳೆ ಆದಿವಾಸಿ ಜಂಬೆಪಾಳೆ ಹಕ್ಕು ಸ್ಥಾಪನಾ ಸಮಿತಿಯ ಕಾರ್ಯದರ್ಶಿ ಶಿವು ಮಾತನಾಡಿ, ನಾಗರಹೊಳೆ ಹಕ್ಕು ಸ್ಥಾಪನಾ ಸಮಿತಿ ವತಿಯಿಂದ ಕರಡಿಕಲ್ಲು ಅತ್ತೂರುಕೊಲ್ಲಿ ಹಾಡಿಯ ಗ್ರಾಮ ಸಭೆಯ ಸಮ್ಮುಖದಲ್ಲಿ ನಡೀತಾ ಇರುವ ನಾಲ್ಕನೇ ದಿನದ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಲು ನಾನಾ ಹಾಡಿಗಳಿಂದ ಬಂದ ಸಮುದಾಯ ಬಾಂಧವರಿಂದ ಬ್ಯಾರಿಕೇಡ್ ಅಳವಡಿಸಿ ತಡೆದಿದ್ದಾರೆ. ಬಳಿಕ ಅರಣ್ಯ ಮತ್ತು ಪೊಲೀಸ್ ಅಧಿಕಾರಿಗಳು ಆಗಮಿಸಿದ್ರು. ಇದಲ್ಲದೆ ಯಾವುದೇ ಉನ್ನತ ಅಧಿಕಾರಿಗಳು, ITDP ಅಧಿಕಾರಿಗಳು ಭೇಟಿ ನೀಡಿಲ್ಲ. ಜಾಗವೊಂದ ಕೇವಲ 2006ರ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅಲ್ಲದೆ ನಮ್ಮ ಪೂರ್ವಿಕರ ಜಂಬ ಜಾಗ ಅಂತ ತಿಳಿದು ಕೇಳ್ತಾ ಇದ್ದೇವೆ. ನಮ್ಮ ಈ ಹಕ್ಕುಗಳ ವಿಚಾರದಲ್ಲಿ ಮೂಲ ನೆಲೆಯನ್ನ ಬಿಟ್ಟು ಯಾವುದೇ ಕಾರಣಕ್ಕೂ ಕದಲೋದಿಲ್ಲ. ಅಧಿಕಾರಿಗಳು ಹಾಗೂ ಸರ್ಕಾರ ಸಮುದಾಯದವರ ಬೆಂಬಲವಾಗಿ ನಿಲ್ಲಬೇಕೆಂದರು.
ಹೋರಾಟ. ಯಾತಕ್ಕಾಗಿ?
ಹೋರಾಟ ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಅರಣ್ಯಕ್ಕನ್ನು ಮನ್ನಣೆ ಮಾಡಿದ ಅಧಿಕಾರಿಗಳಿಗೆ, ಅರಣ್ಯಕ್ಕನ್ನು ಮನ್ನಣೆ ಮಾಡಿದ ಅಧಿಕಾರಿಗಳಿಗೆ, ಮಕ್ಕಳ ಹಕ್ಕುಗಳನ್ನು ರಕ್ಷಣೆ ಮಾಡಿದ ಅಧಿಕಾರಿಗಳಿಗೆ, ಮಕ್ಕಳ ಹಕ್ಕುಗಳನ್ನು ರಕ್ಷಣೆ ಮಾಡಿದ ಅಧಿಕಾರಿಗಳಿಗೆ, ಕಾನೂನು ಉಲ್ಲಂಘನೆ ಮಾಡುವ ಅಧಿಕಾರಿಗಳಿಗೆ, ಕಾನೂನು ಉಲ್ಲಂಘನೆ ಮಾಡುವ ಅಧಿಕಾರಿಗಳಿಗೆ ಅರಣ್ಯ ಹಕ್ಕು ಮನ್ನಣೆಯೋ? ಅರಣ್ಯ ಹಕ್ಕು ಮನ್ನಣೆಯೋ? ಅರಣ್ಯವೇನೆ?
ಕಾಡಿನ ರಾಜರು ನಾವೇನೆ?
ಕಾಡಿನ ಮಕ್ಕಳು ನಾವೇನೆ? ಕೊಡುವುದಿಲ್ಲ ನಮ್ಮ ಕಾಡು, ಕೊಡುವುದಿಲ್ಲ ನಮ್ಮ ಕಾಡು. ನಾಗರಹೊಳೆ ಕಾಡು, ನಾಗರಹೊಳೆ ಕಾಡು, ಇದು ನಂಗ ಜಮ್ಮ, ಇದು ನಂಗ ಜಮ್ಮ. ಆನೆ ಹುಲಿನ ಕಂಡವರು, ಆನೆ ಹುಲಿನ ಕಂಡವರು. ನಾಗರಹೊಳೆ ಆದಿವಾಸಿ ಜಮಾಪಲ ಹಕ್ಕು ಸ್ಥಾಪನಾ ಸಮಿತಿಗೆ, ನಾಗರಹೊಳೆ ಆದಿವಾಸಿ ಜಮಾಪಲ ಹಕ್ಕು ಸ್ಥಾಪನಾ ಸಮಿತಿಗೆ, ಕರಡಿಕಲ್ ಅತ್ತೂರುಕೊಲ್ಲಿ ಹಾಡಿ ಹಕ್ಕುಗಳ ಮರುಸ್ಥಾಪನೆಗೆ, ಕರಡಿಕಲ್ ಅತ್ತೂರುಕೊಲ್ಲಿ ಹಾಡಿಯ ಹಕ್ಕುಗಳ ಮರುಸ್ಥಾಪನೆಗೆ, ಬುಡಕಟ್ಟು ಕೃಷಿಕರ ಸಂಘಕ್ಕೆ, ಬುಡಕಟ್ಟು ಕೃಷಿಕರ ಸಂಘಕ್ಕೆ. ಅಂಜಾದಿಲೆ ಬೆದರದಿಲೆ.
ಈ ಸಂದರ್ಭ ತಟ್ಟಕೆರೆ ಹಾಡಿ ಅಧ್ಯಕ್ಷ ಜೆಕೆ ದಾಸಪ್ಪ ಮತ್ತು ಅತ್ತೂರು ಹಾಡಿಯ ಹಿರಿಯರಾದ ಶಿವಣ್ಣ ಪಾಲ್ಗೊಂಡಿದ್ದರು. KODAGU CHANNEL news, Champa Gagana, Ponnampet.